ಕಾಮುಕ ಮಹಿಳೆಯರು ಈ ರೀತಿಯ ಸೂಚನೆಗಳನ್ನು ನೀಡುತ್ತಾರೆ. ಸ್ನೇಹಿತರೆ, ಬನ್ನಿ ಹಾಗಾದ್ರೆ ಕಾಮುಕ ಹೆಂಗಸರು ಯಾವ ರೀತಿಯ ಸೂಚನೆಗಳನ್ನು ನೀಡುತ್ತಾರೆ ಎಂದು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಒಂದು, ಕಾಮುಕ ಹೆಂಗಸರು ಗಂಡಸರನ್ನು ನೋಡಿದ ತಕ್ಷಣವೇ ಅವರನ್ನು ಒಂದು ದೃಷ್ಟಿಯಿಂದ ನೋಡುವುದು, ಅವರ ಬಟ್ಟೆಗಳನ್ನು, ಅವರು ಹಾಕಿರೋ ಪರ್ಫ್ಯೂಮ್ ಸೂಕ್ಷ್ಮವಾಗಿ ಗಮನಿಸುವುದು ಮಾಡುತ್ತಾರೆ. ಎರಡು, ಗಂಡಸರ ದೇಹವನ್ನು ಕಾಮದ ದೃಷ್ಟಿಯಿಂದ ನೋಡುವುದು, ಕಟು ಮಸ್ತಾದ ದೇಹವುಳ್ಳ ಗಂಡಸರನ್ನು ಕಿತ್ತು ತಿನ್ನುವಂತೆ ನೋಡುವುದು ಮಾಡುತ್ತಾರೆ. ಮೂರು, ಸ್ನೇಹಿತರೆ, ಕಾಮುಕದ ಹೆಂಗಸರು ಸಿಕ್ಕ ಸಿಕ್ಕ ಗಂಡಸರು ಜೊತೆ ಮಾತನಾಡುತ್ತಾರೆ. ಅವರಿಗೆ ಮನೆಯ ದವರಾಗಲಿ ಅಥವಾ ಸಮಾಜದ ಬಗ್ಗೆ ಯಾವುದೇ ಭಯ ಇರುವುದಿಲ್ಲ. ನಾಲ್ಕು, ಕಾಮಕದ ಹೆಂಗಸರು ತಮ್ಮ ಸೀರೆಯ ಸೆರಗನ್ನು ಯಾವತ್ತೂ ಲೂಸಾಗಿ ಬಿಟ್ಟಿರುತ್ತಾರೆ. ಸ್ಥಾನಗಳು ಕಾಣುವ ಹಾಗೆ ಗಂಡಸರು ತಮ್ಮ ದೇಹದ ಕಡೆ ಆಕರ್ಷಣೆಯಾಗುವ ಹಾಗೆ ತಮ್ಮ ದೇಹವನ್ನು ಪ್ರದರ್ಶನ ಮಾಡುತ್ತಾರೆ. ಐದು, ಪುರುಷರನ್ನು ನೋಡಿದ ತಕ್ಷಣವೇ ಹೆಂಗಸರು ತಮ್ಮ ಕೂದಲುಗಳನ್ನು ಸರಿಮಾಡಿಕೊಳ್ಳುತ್ತಾರೆ. ಕಾಲಿನ ಬೆರಳುಗಳನ್ನು ಅಲ್ಲಾಡಿಸುವುದು ಮಾಡುತ್ತಾರೆ. ಇದರಿಂದಲೇ ತಿಳಿದುಕೊಳ್ಳಬೇಕು ಕಾಮುಕ ಹೆಂಗಸರು ಈ ಸೂಚನೆಗಳನ್ನು ಕೊಡುತ್ತಾರೆ ಅಂತ. ಆರು, ಕಾಮುಕ ಹೆಂಗಸರು ಪದೇ ಪದೇ ನಿಮ್ಮ ಬಳಿಯೇ ಸುತ್ತಾಡುತ್ತಿರುತ್ತಾರೆ. ನಿಮ್ಮ ಬಳಿ ಬಂದು ಪದೇ ಪದೇ ಓರೆಗಣ್ಣಿನಿಂದ ನಿಂತು ನೋಡುತ್ತಾರೆ. ಏಳು, ಇಂಥ ಮಹಿಳೆಯರು ಪ್ರತಿದಿನ ತನ್ನ ಮೇಕಪ್ನಿಂದ ತಮ್ಮ ವೈಯಾರದಿಂದಲೇ ಗಮನ ಸೆಳೆಯುತ್ತಾರೆ. ಎಂಟು, ಈ ತರದ ಹೆಂಗಸರು ಮನೆಯಲ್ಲಿ ಇರದೇ ಸದಾ ಹೊರಗಡೆ ಸುತ್ತಾಡುತ್ತಲೇ ಇರುತ್ತಾರೆ. ಮನೆಯಲ್ಲಿ ಸುಳ್ಳು ಹೇಳಿ ಹೊರಗಡೆ ಸುತ್ತಾಡುತ್ತಲೇ ಇರುತ್ತಾರೆ. ಒಂಬತ್ತು, ಇಂತಹ ಮಹಿಳೆಯರು ಪುರುಷನನ್ನು ಇಷ್ಟಪಟ್ಟರೆ ಅವರ ಮನೆಗೆ ಏನಾದರೂ ನೆಪ ಹೇಳಿ ಭೇಟಿಯಾಗಲು ಬರುತ್ತಾರೆ. ಹತ್ತು, ಈ ತರದ ಮಹಿಳೆಯರು ಪುರುಷರನ್ನು ಕಂಡ ತಕ್ಷಣವೇ ಅವರ ಜೊತೆ ಮಾತನಾಡಲು ಬಯಸುತ್ತಾರೆ. ಅವರ ಜೊತೆ ಮಾತನಾಡುವಾಗ ಪುರುಷರ ದೇಹವನ್ನು ಸ್ಪರ್ಶ ಮಾಡುತ್ತಲೇ ಇರುತ್ತಾರೆ. ಹನ್ನೊಂದು, ಒಬ್ಬ ಹೆಂಗಸು ನಿಮ್ಮ ಬಟ್ಟೆಗಳನ್ನು ಜೋರಾಗಿ ಹಿಡಿದು ಎಳೆಯುವುದು, ನಿಮ್ಮ ಬಟ್ಟೆಗಳನ್ನು ಜೋರಾಗಿ ಹರಿದು ಹಾಕಲು ಪ್ರಯತ್ನಿಸುವುದು ಮಾಡಿದರೆ ಅವಳು ನಿಮ್ಮ ಜೊತೆ ಲೈಂಗಿಕ ಸುಖಕ್ಕಾಗಿ ಹತಾರೆಯುತ್ತಿದ್ದಾಳೆ ಎಂದರ್ಥ. ಹನ್ನೆರಡು, ಇಂತಹ ಹೆಂಗಸರು ಗಂಡಸರನ್ನು ನೋಡಿದ ತಕ್ಷಣವೇ ತಮ್ಮ ಸೊಂಟದ ಭಾಗವನ್ನು ಸಡಿಲಗೊಳಿಸಿ ಸೊಂಟವನ್ನು ಪ್ರದರ್ಶನ ಮಾಡುತ್ತಿರುತ್ತಾರೆ. ಎಲ್ಲರೂ ತನ್ನ ಸೊಂಟವನ್ನು ನೋಡಬೇಕು ಅಂತ ತಮ್ಮ ಸೊಂಟವನ್ನು ಪ್ರದರ್ಶನ ಮಾಡುತ್ತಲೇ ಇರುತ್ತಾರೆ. ಹದಿಮೂರು, ಇಂತಹ ಮಹಿಳೆಯರು ಹೊರಗಡೆ ಹೋಗುವಾಗ ತಮ್ಮ ಸ್ಥಾನಗಳು ಕಾಣುವಂತೆ ಸೆರಗು ಆಗಿರುತ್ತಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ.